ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ Aishwarya Coorg AtoZ Kannada YouTube channel ವತಿಯಿಂದ welcome ನನ್ನ ಚಾನಲ್ಗೆ ಅಂತ ಹೇಳ್ತಾ ನಾನು ಐಶ್ವರ್ಯ. ಇವತ್ತು ನಾನು ನಿಮ್ಮನ್ನು ಒಂದು ಸುಂದರವಾದ ಹಳೆಯ ಪುರಾತನ ಕಾಲದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಸೋಮವಾರಪೇಟೆಯ ಬಳಗುಂದ ಗ್ರಾಮದ ಪುರಾತನವಾದ ಶ್ರೀ ಮಹಾಲಿಂಗೇಶ್ವರ ದೇವಾಲಯದ ಇತಿಹಾಸ ಹಾಗೆ ಕಾರ್ತಿಕ ಮಾಸದ ವಿಶೇಷ ಪೂಜೆ ಹಾಗೂ ವಿಶೇಷ ಸಂಪ್ರದಾಯದ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿಸೋ ಚಿಕ್ಕ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಈ ವ್ಲಾಗನ್ನು ಶುರು ಮಾಡೋಣ. ಪುರಾತನ ಕಾಲದಲ್ಲಿ ಶ್ರೀ ಮಹಾಲಿಂಗೇಶ್ವರ ಅಂದರೆ ಈಶ್ವರ ದೇವಾಲಯ ಸುಮಾರು 700ರಿಂದ 800 ವರ್ಷಗಳ ಹಳೆಯ ದೇವಾಲಯ ಇದು. ಇದು ಮೊದಲು ಹುಲ್ಲಿನ ದೇವಾಲಯವಾಗಿತ್ತು. ನಂತರ ಹಿಂದೆ ಇದ್ದ ಹುಲ್ಲಿನ ದೇವಾಲಯವನ್ನು 1957ನೇ ಇಸವಿಯಲ್ಲಿ ನವೀಕರಣಗೊಳಿಸಿ ಹಂಚಿನ ದೇವಾಲಯವನ್ನಾಗಿ ನಿರ್ಮಾಣ ಮಾಡಲಾಗಿತ್ತು. ನಂತರ ಮತ್ತೆ 2011ರಲ್ಲಿ ದುರಸ್ತಿ ಮಾಡಲಾಗಿತ್ತು. ಬಳಗುಂದ, ಹುಲ್ಲೂರುಕೊಪ್ಪ ಮತ್ತು ನಗರೂರು ಮೂರು ಊರಿನವರು ಸೇರಿ ಕಾರ್ತಿಕ ಶಿವರಾತ್ರಿಯಂತಹ ವಿಶೇಷ ಹಬ್ಬ ಪೂಜೆಗಳನ್ನು ಇಲ್ಲಿ ನೆರವೇರಿಸಿಕೊಂಡು ಬರುವುದು ಪ್ರತೀತಿ ಅಂತ ಹೇಳ್ಬೋದು. 1985ರಿಂದ 48 ಮನೆಯವರೆಲ್ಲ ಸೇರಿ ಪೂಜೆಯನ್ನು ಸಲ್ಲಿಸೋದು ಕೂಡ ಇಲ್ಲಿನ ಪ್ರತೀತಿ. ಈ ದೇವಾಲಯದಲ್ಲಿ ಚೋಳರ ಕಾಲದ ಹಾಗೂ ಗಂಗರ ಕಾಲದ ಕೆತ್ತಿದ ಶಿಲ್ಪಿ ಕಲೆಗಳು ಇದೆ. ಹೀಗಾಗಿ ಈ ದೇವಾಲಯವನ್ನು ಗಂಗರ ಕಾಲದ ಅಥವಾ ಚೋಳರ ಕಾಲದ ದೇವಾಲಯ ಇರಬಹುದು ಎನ್ನುವುದು
ಗ್ರಾಮಸ್ಥರ ನಂಬಿಕೆ.
ಹಾಗೆ ಇಲ್ಲಿ ನಾಗವನ ಕೂಡ ಇದೆ. ಇಲ್ಲಿ ಕೂಡ ದೇವರಿಗೆ ನೈವೇದ್ಯ, ಪೂಜೆ, ಅಭಿಷೇಕಗಳನ್ನ ಮಾಡಲಾಗುತ್ತೆ ಅಂತ ಹೇಳ್ಬಹುದು. ಇಲ್ಲಿರುವ ಲಿಂಗ ಕೂಡ ಅಂದ್ರೆ ಶಿವನ ಲಿಂಗ, ಶಿವಲಿಂಗ ಅಂತಂದ್ರೆ ಮಹಾಲಿಂಗೇಶ್ವರ ದೇವ ಏನಿದ್ದಾರೆ, ಇಲ್ಲಿರುವ ಆ ಮಹಾಲಿಂಗೇಶ್ವರನ ದೇವಾಲಯದ ಕಲ್ಲನ್ನ ಕೂಡ ಕಾಶಿಯಿಂದ ತಂದು ಪ್ರತಿಷ್ಠಾಪಿಸಲಾಗಿದೆ ಎಂಬುದು ನಂಬಿಕೆ. ಸುತ್ತಲಿನ ಯಾವ ಊರಿನಲ್ಲಿ ಹೊಸದಾಗಿ ದೇವಾಲಯ ನಿರ್ಮಾಣ ಮಾಡಿದ್ರು ಕೂಡ ಇಲ್ಲಿಂದ ಗಂಗೆ ಹಾಗೂ ಪ್ರಸಾದವನ್ನ ತೆಗೆದುಕೊಂಡು, ಜಲ ಹಾಗೆ ಪ್ರಸಾದವನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ನೀರನ್ನ ಹಾಕಿ ಹೊಸದಾಗಿ ದೇವಾಲಯವನ್ನ ನಿರ್ಮಿಸುವುದು ಪ್ರತೀತಿ ನಡೆಸ್ಕೊಂಡು ಬಂದ. ಈ ವ್ಲಾಗ್ ಕಾರ್ತಿಕ ಮಾಸದ ಮೂರನೇ ಶುಕ್ರವಾರ ಅಂತಂದ್ರೆ ಕಾರ್ತಿಕ ಮಾಸದ ಸಮಯದಲ್ಲಿ ಶುಕ್ರವಾರ ಸಂಜೆ 4 ಗಂಟೆಯ ಸಮಯಕ್ಕೆ ಸರಿಯಾಗಿ ಗ್ರಾಮಸ್ಥರೆಲ್ಲರೂ ಸೇರಿ ಬಾಳೆ ದಿಂಡನ್ನು ತಂದು ಅದರಿಂದ ಕದರಿಯನ್ನು ಕಟ್ತಾರೆ. ಆ ದಿನ ಸಂಜೆ 6 ಗಂಟೆಯಿಂದ 8:30ವರೆಗೆ ದೇವರಿಗೆ ವಿಶೇಷವಾದ ಅಲಂಕಾರವಿರುತ್ತದೆ. ಅದಾದ ಬಳಿಕ ಮಹಾಮಂಗಳಾರತಿ ನಂತರ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆಯು ಕೂಡ ನಡೆಯುತ್ತದೆ. ಹಿಂದಿನ ಕಾಲದಲ್ಲಿ ಗುಬ್ಬಿ ಮರದ ಕೆಂಪು ಎಲೆಯಿಂದ ಕದರಿಯನ್ನ ಶೃಂಗಾರ ಮಾಡ್ತಾ ಇದ್ರಂತೆ. ಕಾಲಕ್ರಮೇಣವಾಗಿ ಹಸಿ ಬಾಳೆಕಂದು ತಂದು ಸುಟ್ಟು ಕಪ್ಪು ಮಾಡಿ ಮುಳ್ಳು ಚುಚ್ಚಿ ಕೈಗಳಿಂದ ಕದರಿಯನ್ನ ಪೂಜೆ. ಹಾಗೆ ಈ ಆವರಣ ದೇವಾಲಯದ ಆವರಣದೊಳಗಡೆ ಪಾಷಾಣ ಮೂರ್ತಿಯ ದೇವರಿಗೆ ಕೂಡ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಆ ಪೂಜೆ ದೇವರನ್ನ ಕೂಡ ಇಲ್ಲಿ ಇಲ್ಲಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿಕೊಂಡು ಬರೋದು ಕೂಡ ಒಂದು ಪ್ರತೀತಿ ಅಂತಾನೆ ಹೇಳ್ಬಹುದು.
ಆರಾಧಿಸಲಾಗುತ್ತೆ.
ಪ್ರತಿಯೊಂದನ್ನು ಕಾರ್ತಿಕ ಅಮಾವಾಸ್ಯೆ, ಸಾರಿ, ಕಾರ್ತಿಕ ಮಾಸದ ಮೂರನೇ ಶುಕ್ರವಾರ ಹಾಗೂ ಶನಿವಾರದಂದು ಮಾಡುವಂಥ ವಿಶೇಷ ಪೂಜೆಯಲ್ಲಿ ಇಲ್ಲಿ ಕೂಡ ವಿಶೇಷವಾದ ಅಲಂಕಾರ, ಪೂಜೆ ಹಾಗೆ ಅಲಂಕಾರಗಳು, ಚಪ್ಪರಗಳನ್ನೆಲ್ಲ ಹಾಕಿ ಪೂಜೆಯನ್ನ ನೆರವೇರಿಸಿಕೊಂಡು ಬರ್ತಾರೆ. ಹಚ್ಚ ಹಸಿರು ಸುತ್ತ ಮಧ್ಯದಲ್ಲಿ ಹಂಚಿನ ದೇವಾಲಯ, ಪುರಾತನ ಕಾಲದ ದೇವಾಲಯವನ್ನು ನೋಡಿ ಕಣ್ತುಂಬಿಸ್ಕೊಳ್ಳೋದು ಎಷ್ಟೊಂದು ಪುಣ್ಯ ಅಂತಾನೆ ಅನ್ಸುತ್ತೆ. ತುಂಬಾನೇ ಅದ್ಭುತವಾಗಿದೆ, ದೊಡ್ಡ ದೇವಸ್ಥಾನ ಅಂತಾನೆ ಹೇಳ್ಬೋದು. ತುಂಬಾನೇ ಶಕ್ತಿ ತುಂಬಿರೋ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು. ಒಂದೊಂದು ಕಂಬಗಳು ಒಂದೊಂದು ಐತಿಹಾಸಿಕ ಕಥೆಗಳನ್ನ, ಪುರಾತನ ಕಥೆಗಳನ್ನ ಹೇಳೋ ರೀತಿ ಇದೆ. ಕದರಿ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಇಲ್ಲಿ ಒಳಗಡೆ ಕದರಿ ಇದೆ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ. ಇಲ್ಲಿ ಸೈಡಲ್ಲಿ ಕಲರ್ ಪೇಪರ್ಸ್ ಎಲ್ಲ ಹಾಕಿ ಮಾಡ್ಕೊಂಡಿರುವಂತ ಕದರಿಯನ್ನ ಕೂಡ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಚೋಳರ ಕಾಲದ ಹಾಗೆ ಗಂಗರ ಕಾಲದ ಶಿಲ್ಪಕಲೆಗಳು ಇದೇ ಕದರಿ. ಕದರಿ ಇದು ಈಗಿನ ಕಾಲದಲ್ಲಿ ಸ್ವಲ್ಪ ಬದಲಾವಣೆಗಳಾಗಿದೆ ಅಂತ ಹೇಳ್ಬೋದು. ಬಾಳೆಕಂದುಗಳು, ಹಸಿ ಬಾಳೆಕಂದನ್ನ ತಂದು ಸುಟ್ಟು ಕಪ್ಪು ಮಾಡಿ ಮುಳ್ಳು ಚುಚ್ಚಿ ಕೈಗಳಿಂದ ಕದರಿಯನ್ನ ಪೂಜಿಸುವಂಥದ್ದು. ಹಾಗೆ ಅದಕ್ಕೆ ಬಣ್ಣದ ಪೇಪರ್ಗಳಿಂದ ಅದರ ಅಲಂಕಾರವನ್ನ, ಡೆಕೋರೇಷನ್ನ ಮಾಡುವಂಥದ್ದು. ದೇವರನ್ನು ವಿವಿಧ ರೀತಿಯ ಅಲಂಕಾರಗಳನ್ನ ಮಾಡಿ ಪೂಜಿಸಲಾಗುತ್ತೆ. ಅರಿಶಿನ, ಕುಂಕುಮ, ಹಾಗೆ ವಿಭೂತಿ, ಹೂಗಳಿಂದ, ಬಿಲ್ವ ಪತ್ರಗಳಿಂದ, ಹಾಗೆ ಗಂಧದಿಂದ, ಹಾಗೆ ಬೇರೆ ಬೇರೆ ರೀತಿಯ ಹೂಗಳಿಂದ ಕೂಡ ಇಲ್ಲಿ ವಿಶೇಷವಾಗಿ ದೇವರನ್ನ ಆರಾಧಿಸಲಾಗತ್ತೆ ಅನ್ನೋದು ಕೂಡ ಒಂದು ಪ್ರತೀತಿ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದು ವಿಶೇಷ ಏನಂತಂದ್ರೆ, ಕಾರ್ತಿಕ ಮೂರನೇ ಶನಿವಾರ ಬೆಳಗ್ಗೆ 4:30ಕ್ಕೆ ಊರಿನ ಮಹಿಳೆಯರೆಲ್ಲರೂ ಸೇರಿ ಮನೆ ಮನೆಗಳಿಂದ ಒಟ್ಟಾಗಿ ಆರತಿ ದೀಪವನ್ನು ತೆಗೆದುಕೊಂಡು ಬಂದು ಬಳಗುಂದ ಪ್ರಮುಖ ಬೀದಿ ಬೀದಿಗಳಲ್ಲಿ, ಬಳಗುಂದ ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲಿ ವಾದ್ಯವೃಂದ ಮತ್ತು ಪಟಾಕಿ ಸಿಡಿಮದ್ದುಗಳೊಂದಿಗೆ ಊರಿನ ಬೀದಿಗಳಲ್ಲಿ ಮೆರವಣಿಗೆ ಬಂದು ತಾವು ತಂದಂತಹ ಆರತಿಯನ್ನು ದೇವಾಲಯದ ಆವರಣದಲ್ಲಿ ಪೂಜಿಸುತ್ತಾರೆ. ನಂತರ ಸೂರ್ಯೋದಯದ ಸಮಯದಲ್ಲಿ ಊರಿನ ಹೆಬ್ಬಾಗಿಲಿನಲ್ಲಿರುವ ದೇವರಿಗೆ ಪೂಜಿಸಿ ಮಹಾ ಮಂಗಳಾರತಿಯೊಂದಿಗೆ ಪ್ರಸಾದ ವಿನಿಯೋಗವನ್ನು ನಡೆಸಿಕೊಂಡು ಬರೋದು ಒಂದು ಪದ್ಧತಿ ಅಂತ ಹೇಳ್ಬೋದು. ಗ್ರಾಮಸ್ಥರು, ಮಕ್ಕಳು ಎಲ್ಲರೂ ಸೇರಿ ಬೆಳಗಿನ ಜಾವ 4:30 ಸಮಯಕ್ಕೆ ಎಲ್ಲರೂ ಸೇರಿ ಈ ಥರ ದೇವರಿಗೆ ಆರತಿಯನ್ನು ತಂದು ಬೆಳಗ್ತಾರೆ ಅನ್ನೋದು ಕೂಡ ಒಂದು ವಿಶೇಷ. ಹಾಗೆ ಇದು ತುಂಬಾ ವರ್ಷಗಳಿಂದ ನಡೆಸಿಕೊಂಡು ಬಂದಿರುವಂತಹ ಪದ್ಧತಿ. ಹಾಗೆ ಇವರು ತಂದಿರೋ ಆರತಿಗಳೇನೇನಿದೆ ಅದನ್ನೆಲ್ಲ ದೇವಾಲಯದ ಆವರಣದಲ್ಲಿ ಇಟ್ಟಿದ್ದಾರೆ. ಹಾಗೆ ಇದು ಸುಗ್ಗಿಕಟ್ಟೆ. ಇಲ್ಲಂತೂ ವಿಶೇಷವಾದ ಕಾರಣಗಳು, ಪ್ರತೀತಿಗಳು, ಪದ್ಧತಿಗಳಿದೆ. ಹಾಗೆ ಪೂಜೆ ಸಲ್ಲಿಸಲಾಗುತ್ತೆ. ಸುಮಾರು 800 ಸಾವಿರ ವರ್ಷಗಳ ಹಿಂದೆ ಸುಗ್ಗಿ ದೇವರನ್ನ ಬೇರೆ ಊರಿನವರು ರಾತ್ರಿ ಸಮಯದಲ್ಲಿ ಬಂದು ಕಳ್ಳತನ ಮಾಡಿ ತೆಗೆದುಕೊಂಡು ಹೋಗ್ತಿರುವ ಸಮಯದಲ್ಲಿ ಊರಿನ ಪ್ರಮುಖರಾದಂತಹ ಇಬ್ಬರು ಅಣ್ಣ ತಮ್ಮಂದಿರು ಗೌಡರು ಅವರನ್ನ ತಡೆದು ನಿಲ್ಲಿಸ್ತಾರಂತೆ. ಅಣ್ಣ ತಮ್ಮ ಇಬ್ಬರನ್ನ ಕೊಲೆಗೈತಾರಂತೆ. ಕೊಲೆಗೈದು ಅವರ ಜೀವ ಬಿಟ್ಟು, ಅಂದ್ರೆ ಊರಿಗೋಸ್ಕರ ಅವರ ಜೀವವನ್ನು ಬಿಡ್ತಾರೆ. ಅವರ ಜ್ಞಾಪಕಾರ್ಹವಾಗಿ ದೇವಾಲಯದ ಎದುರುಗಡೆ ಸುಗ್ಗಿಕಟ್ಟೆಯಲ್ಲಿ ಅವರನ್ನ ಪ್ರತಿಷ್ಠಾಪನೆ ಮಾಡಿ ಮೂರು ಕಲ್ಲುಗಳನ್ನು ಮಾಡಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಪ್ರತಿ ಗ್ರಾಮಸ್ಥರು ಅವರ ದನ ಕರುಗಳಿಗೆ ಊರಿಗೆ ಒಳ್ಳೆಯದಾಗಲಿ ಎಂಬ ಕಾರಣದಿಂದ ಹಾಗೂ ಊರಿನ ಯಾರ ಮನೆಯಲ್ಲಿ ಹಸು ಕರು ಹಾಕಿದ್ರು ಕೂಡ ಮೊದಲು ಮೊದಲು ಈ ಮೂರು ಕಲ್ಲುಗಳಿಗೆ ಗಿಣ್ಣ ಇಟ್ಟು ಹಸುವಿನ ಹಾಲಿನ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಸಲ್ಲಿಸೋದು ಕೂಡ, ಹರಕೆ ಕೋಳಿಯನ್ನೆಲ್ಲ ಕೊಟ್ಟು ಪೂಜೆಯನ್ನ ಸಲ್ಲಿಸುವುದು ಕೂಡ ಒಂದು. ಈ ಗ್ರಾಮಸ್ಥರ ಪ್ರಕಾರ ಆ ಮೂರು ಕಲ್ಲುಗಳು ಇವಾಗಲೂ ಊರಿನವರನ್ನು ಆಶೀರ್ವದಿಸಿ ಎಲ್ಲರನ್ನು ಕಾಪಾಡುತ್ತಿದೆ ಎಂದು ನಂಬಿಕೆ ಅನ್ನೋದು ಕೂಡ ಒಂದು ಆಚಾರ ಅಂತ ಹೇಳ್ಬೋದು. ಈ ಊರಿನ ವಿಶೇಷ ಆಚರಣೆ ಹಾಗೂ ಇಲ್ಲಿ ಕೂಡ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿದೆ. ದೇವರಿಗೆ ಪೂಜಿಸಿ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಎಲ್ಲ ನಡೆದ ನಂತರ ಗ್ರಾಮಸ್ಥರ ಮಕ್ಕಳಿಗೆ ತೆಂಗಿನಕಾಯಿ ಕೀಳುವ ಸ್ಪರ್ಧೆ ಮತ್ತು ಮಹಿಳೆಯರಿಗೆ ಕಲ್ಲಿನಿಂದ ಕಾಯಿಯನ್ನು ಒಡೆಯುವ ಸ್ಪರ್ಧೆ ಮತ್ತು ಮಕ್ಕಳಿಗೆ ಬಾಯಿಯಿಂದ ಬಾಳೆಹಣ್ಣನ್ನು ತಿನ್ನುವ ಸ್ಪರ್ಧೆ ಹಾಗೂ ಪುರುಷರಿಗೆ ಕೋವಿಯಿಂದ ಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ, ಈ ಥರ ಬೇರೆ ಬೇರೆ ರೀತಿಯ ಸ್ಪರ್ಧೆಗಳನ್ನು ಕೂಡ ಸಾಂಪ್ರದಾಯಿಕವಾಗಿ ನಡೆಸಿಕೊಂಡು ಬಂದಿರುವಂತಹದ್ದು. ಶನಿವಾರ ಬೆಳಗ್ಗೆ ದೇವರಿಗೆ ಪಂಚಾಮೃತ ಅಭಿಷೇಕ, ಎಳನೀರಿನ ಅಭಿಷೇಕ, ಅರಿಶಿನ ಮತ್ತು ಕುಂಕುಮ ಅಭಿಷೇಕ ಎಲ್ಲವನ್ನ ಮಾಡಿದ ನಂತರ ಮಹಾಲಿಂಗೇಶ್ವರನಿಗೆ ಭಸ್ಮಾಲಂಕಾರ ಮಾಡಿ ಪೂಜಿಸಲಾಗತ್ತೆ. ನಂತರ ಇಲ್ಲಿ ಈ ತರ ಸ್ಪರ್ಧೆಗಳು ನಡೆಯುತ್ತೆ. ಈಗ ಇಲ್ಲಿ ನಡೀತಿರೋದು ಬಾಳೆಹಣ್ಣು ಬಾಳೆ ಎಲೆ ಮೇಲೆ ಇಟ್ಟು ಅದನ್ನ ಮಕ್ಕಳು ಕೈಯ ಸಹಾಯ ಇಲ್ಲದೆ ಬಾಯಿಯಿಂದನೇ ತೆಗೆದುಕೊಂಡು ತಿನ್ನುವಂಥದ್ದು. ಹಿಂದಿನ ಕಾಲದಲ್ಲಿ ದೇವರು ಮೈ ಮೇಲೆ ಬಂದು ಈ ತರ ದೇವರ ಮೈ ಮೇಲೆ ಬಂದವರು ಈ ತರ ತಿಂತಾ ಇದ್ರಂತೆ. ಈ ಕಾಲ ಕ್ರಮೇಣ ಅದು ಕಡಿಮೆ ಆಗಿರೋದ್ರಿಂದ ಊರಿನ ಮಕ್ಕಳ ಕೈಯಲ್ಲಿ ಅದನ್ನ ನಡೆಸ್ಕೊಂಡು ಬರ್ತಾ ಇರೋದು ಒಂದು ಸಂಪ್ರದಾಯ ಅಂತ ಹೇಳ್ಬೋದು. ಹಾಗೆ ದೊಡ್ಡವರು ಕೂಡ ಇದನ್ನ ಮಾಡ್ಕೊಂಡು ಬರ್ತಾರೆ, ಅದನ್ನು ಕೂಡ ನೀವು ನೋಡಬಹುದು. ಹಾಗೆ ಈ ಕಾಯಿ ಕೀಳೋ ಸ್ಪರ್ಧೆ ಅಂತ ಏನ್ ಹೇಳದ್ನೋ ಅದಕ್ಕೆ ಕಾಯಿ ಕೀಳೋದು ಏನ್ ವಿಶೇಷ ಅಂತ ನೀವು ಅನ್ಕೋಬಹುದು. ಆ ಕಾಯಿಗೆ ಎಣ್ಣೆಯನ್ನ ಸವರಿರ್ತಾರಂತೆ. ಎಣ್ಣೆ ಸವರಿದಾಗ ಕಾಯಿ ಕೈಯಲ್ಲಿ ನಿಲ್ಲೋದಿಲ್ಲ, ಜಾರ್ತಾ ಇರುತ್ತಲ್ಲ. ಹಾಗಾಗಿ ಆ ಜಾರುವ ಇದರಲ್ಲೂ ಯಾರು ಗಟ್ಟಿಯಾಗಿ ಹಿಡ್ಕೊಂಡು ನಿಲ್ತಾರೋ ಅವರು ವಿನ್ನರ್ ಅಂತ, ಸ್ಪರ್ಧೆಯಲ್ಲಿ ಗೆಲ್ತಾರೆ ಅಂತ. ನೋಡಿ, ಈ ತರ ಬಾಳೆಹಣ್ಣನ್ನ ಕೈ ಸಹಾಯ ಇಲ್ಲದೆ ಬಾಯಿಯಲ್ಲಿ ಕಚ್ಚಿ ತೆಗೆದು ತಿನ್ಬೇಕು ಈ ತರ. ಇದು ಕೂಡ ಒಂದು ಸ್ಪರ್ಧೆ. ಅದಾದ ನಂತರ ಊರಿನ ಗ್ರಾಮಸ್ಥರು, ಮಹಿಳೆಯರು ಎಲ್ಲರೂ ಸೇರಿ ಹಬ್ಬವನ್ನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಡ್ಯಾನ್ಸ್ಗಳನ್ನು ಮಾಡ್ಕೊಂಡು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಸಂಭ್ರಮದಿಂದ ಈ ಸೋಷಿಯಲ್ ಮೀಡಿಯಾ ಜಗತ್ತನ್ನ ಬಿಟ್ಟು ಅವರ ಊರಿನ ಸಂಪ್ರದಾಯವನ್ನ ಮೆರಿತಾ ಇದ್ದಾರೆ ಅಂತ ಹೇಳ್ಬೋದು. ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ವಿಷಯ, ಖುಷಿ ವಿಚಾರ ಅಂತ ಹೇಳ್ಬೋದು. ಈಗಿನ ಜನರೇಷನ್ ಅಲ್ಲಿ ಕೂಡ ಇಂತಹ ಆಚಾರ ವಿಚಾರಗಳನ್ನ ಮಕ್ಕಳನ್ನ ಅದರಲ್ಲಿ ತೊಡಗಿಸೋದು ಕೂಡ ಒಂದು ವಿಶೇಷ ಅಂತಾನೆ ಹೇಳ್ಬಹುದು. ತುಂಬಾನೇ ಅದ್ಭುತವಾಗಿ ಮಹಿಳೆಯರು ಹಾಗೂ ಗಂಡಸರು, ಮಕ್ಕಳು ಎಲ್ಲರೂ ಕೂಡ ಈ ನೃತ್ಯವನ್ನ ಮಾಡ್ತಿದ್ದಾರೆ. ಆದ್ರೆ ನಾನಿಲ್ಲಿ ನೀವು ಮಾಡ್ತಿರೋ ಡ್ಯಾನ್ಸ್ ಯಾವುದೇ ಮ್ಯೂಸಿಕ್ ಅನ್ನ ಪ್ಲೇ ಮಾಡ್ತಿಲ್ಲ. ಕೆಲವೊಂದು ಕಾಪಿರೈಟ್ ಇಶ್ಯೂಸು, ಯೂಟ್ಯೂಬ್ ಚಾನಲಲ್ಲಿ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಇಂಥದ್ದೇ ಮ್ಯೂಸಿಕ್ ಮಾತ್ರ ಅಲೋ ಇರುತ್ತೆ, ಅಂಥದ್ದು ಮಾತ್ರ ಅಪ್ಲೈ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ನಾನು ಮಾಡಿರೋ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನನಗೆ ನಿಮ್ಮ ಸಪೋರ್ಟ್ ದಯವಿಟ್ಟು ಕೊಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗಾಗಿ ನೀವು ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬರೀ ಈ ವಿಡಿಯೋಕ್ಕಲ್ಲ, ಪ್ರತಿ ವಿಡಿಯೋಕ್ಕೂ ನಿಮ್ಮ ವ್ಯೂಸ್ ಇರಲಿ. ಹಾಗೆ ಪ್ರತಿ ವಿಡಿಯೋನ ನೋಡಿ ಲೈಕ್ ಮಾಡಿ. ಈ ವಿಡಿಯೋನು ಕೂಡ ತುಂಬಾ ಇಷ್ಟಪಟ್ಟು ಮಾಡಿರುವಂತಹ ವಿಡಿಯೋ, ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಇನ್ನಷ್ಟು ಶೇರ್ ಮಾಡಿ.
ನಮ್ಮ ಮಹಾಲಿಂಗೇಶ್ವರ ಈಶ್ವರ ದೇವಸ್ಥಾನದ ಎದುರುಗಡೆ ಒಂದು ನಾವು ಅದನ್ನ ಊರು ಬಾಗಿಲು ಗೌಡ್ರು ಅಂತ ಹೇಳ್ಬಿಟ್ಟು ಒಂದು ಪ್ರತಿ ಸರಿನೂ ಅದನ್ನ ಪೂಜೆ ಮಾಡ್ತೀವಿ ಎಲ್ಲರೂ ಊರವರೆಲ್ಲ ಸೇರ್ಕೊಂಡು. ಇದ್ರ ಇತಿಹಾಸ ಏನು ಅಂತಂದ್ರೆ, ಇದು ಬಾರಿ ಹಿಂದೆ ಈಗ 700-800 ಸಾವಿರ ವರ್ಷಗಳ ಹಿಂದೆ ನಮ್ಮಲ್ಲೊಂದು ಸುಗ್ಗಿ ದೇವರು ಅಂತ ಇತ್ತು. ಆ ಸುಗ್ಗಿ ದೇವರನ್ನ ಬೇರೆ ಬಂದು ಊರವರು ಬಂದು ರಾತ್ರಿ ನಮಗೆ ಬೇಕು ದೇವರು ಅಂತ ಹೇಳ್ಬಿಟ್ಟು ಅದನ್ನ ಕದ್ಕೊಂಡು ತಗೊಂಡು ಹೋಗ್ತಾ ಇರಬೇಕಾದ್ರೆ ಊರಿನ ಪ್ರಮುಖರಾದಂಥ ಇಬ್ಬರು ಅಣ್ಣ ತಮ್ಮಂದಿರು ಗೌಡ್ರುಗಳು ಅವ್ರನ್ನ ರಾತ್ರಿ ತಡೆದು ನಿಲ್ಲಿಸಿದಾಗ ಅವ್ರನ್ನ ಕೊಲೆ ಮಾಡಿಬಿಟ್ಟು ಅವ್ರನ್ನ ಈ ದೇವರನ್ನ ವಿಗ್ರಹಗಳನ್ನ ಇಲ್ಲಿಂದ ತಗೊಂಡು ಹೋಗಿದ್ದಾರೆ ಆವಾಗಲೇ. ಆಗ ಅದ್ರ ಜ್ಞಾಪಕಾರ್ಥವಾಗಿ ಅಲ್ಲಿ ಅಣ್ಣ ತಮ್ಮ ಇಬ್ಬರು ಕಲ್ಲು ಮತ್ತು ಅವ್ರ ಮನೇಲಿ ಒಬ್ಬ ಕೆಲಸದವನು ಇದ್ದಂಥ ಒಂದು ಮೂರನ್ನು ವೀರಗಲ್ಲುಗಳನ್ನ ಮಾಡಿ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನಾವು ಪ್ರತಿ ಗ್ರಾಮಸ್ಥರು ನಮ್ದು ಏನೋ ದನ ಕರುಗಳು ಅವು ಏನು ಬಿದ್ರೂ ಪೂಜೆ ಮಾಡಿಕೊಂಡು ಅದಕ್ಕೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿ ಪ್ರತಿ ಮನೇಲೂ ನಮ್ಮ ಊರಲ್ಲಿ ಗ್ರಾಮದಲ್ಲಿ ಯಾವುದೇ ಹಸು ಕರು ಹಾಕಿದ್ರು ಅದ್ರದ್ದು ಹಾಲಿಂದ ಫಸ್ಟ್ ಅದಕ್ಕೆ ಅಭಿಷೇಕ ಮಾಡಿ ಗಿಣ್ಣು ಮಾಡಿ ತಗೊಂಡೋಗಿ ಇಟ್ಟು ಪೂಜೆ ಮಾಡಿ ಕೋಳಿ ಕುಯ್ಕೊಂಬಾರ್ದು, ಏನಾದರೂ ಹರಕೆಗಳಿದ್ರೆ ಕೋಳಿ ಕುಯ್ದು ಎಲ್ಲ ಬೇಡ್ಕೊಳ್ಳೋಂಥದ್ದು ಒಂದು ಪದ್ಧತಿ ಆ ಕಲ್ಲಲ್ಲಿ ಇದೆ. ಅದರಲ್ಲಿ ಆಶೀರ್ವಾದಗಳನ್ನ ಊರವ್ರಿಗೆ ಕೊಡ್ತಾ ಉಂಟು ಅಂತ ನಾವು ಅದನ್ನ ಪೂಜೆ ಮಾಡ್ಕೊಂಡೇ ಹೋಗ್ತಾ ಇದ್ವಿ ಇದುವರೆಗೂ.
ನಮ್ಮ ಹಿರಿಯರಿಂದ ಹೇಳೋ ಪ್ರಕಾರ ಲಿಂಗ ಒಂದು ಇದನ್ನು ಕಾಶಿ ಅಂತಂದಿದ್ದು ಅಂತೇಳಿ ಹೇಳ್ತಾ ಇದ್ರು, ಲಿಂಗದ ಕಲ್ಲನ್ನು. ಅನಂತರ ಅಷ್ಟಮಂಗಲಾರತಿ ಇದಕ್ಕೆ 700 ವರ್ಷ ಹಿಂದಿನ ದೇವಸ್ಥಾನ, ಚೋಳರ ಕಾಲದಲ್ಲಿ ಗಂಗರ ಕಾಲದಲ್ಲಿ ಕಟ್ಟಿದ್ದು ನಮಗೆ ಅದ್ರ ಬಗ್ಗೆ ತಿಳಿದಿಲ್ಲ ಉಂಟು. ಅಂದರೆ ಈ ಸುತ್ತಿಗೆ ಮೂರು ದೇವಸ್ಥಾನಗಳು, ಶಿವನ ದೇವಸ್ಥಾನಗಳು, ಮೂರು ದೇವಸ್ಥಾನಗಳು ಭಾರಿ ಪುರಾತನವಾದವು ಅಂತೇಳಿ ಹೇಳ್ತಾರೆ. ಯಾವುದು ಕುಸ್ಬೂರು, ಬಳಗುಂದ, ಹಾನಗಲ್, ದುದ್ಗಲ್ಲಿರೋ ದೇವಸ್ಥಾನ, ಮೂರು ದೇವಸ್ಥಾನಗಳು ಭಾರಿ ಹಳೆಯ ದೇವಸ್ಥಾನಗಳು ಅಂತೇಳಿ.
ಹಾನಗಲ್ಲು
ಯಾಕೆಂದರೆ ಇಲ್ಲಿ ಯಾವುದೇ ಹೊಸ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕಾದ್ರೂ ಇಲ್ಲಿಂದ ನೀರು ತಗೊಂಡು ಹಾಕಿ ಪ್ರಸಾದ ತಗೊಂಡು ಹಾಕಿ ಆನಂತರ ಕೆಲಸ ಶುರು ಮಾಡ್ತಾಯಿದ್ರು.
ಇಲ್ಲಿಂದ ಪ್ರಸಾದ ತಗೊಂಡಾಗ ಅಲ್ಲಿ ಹಾಕಿ ಉದ್ಘಾಟನೆ ಮಾಡ್ತಾರೆ.
ಆಮೇಲೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಅಷ್ಟು ಇತಿಹಾಸ ಇರೋ ದೇವಸ್ಥಾನನ ಇದುವರೆಗೆ ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿಸಿಲ್ಲ. ಮುಜರಾಯಿ ಇಲಾಖೆಯಿಂದ ಯಾವುದೇ ಒಂದು ಹಣವಾಗಲಿ ಇದಾಗಲಿ ಯಾವುದು ಬರ್ತಾ ಇಲ್ಲ ಈ ದೇವಸ್ಥಾನಕ್ಕೆ.
ನಾವು ಚಿಕ್ಕವರಾಗಿದ್ದಾಗಿಂದ ಹಿಡಿದು ಎಲ್ಲಿ ಊರು ಗ್ರಾಮದಲ್ಲಿ ಎಲ್ಲರೂ ಸೇರಿಕೊಂಡು ಪಟೇಲ್ಕೆತನದಲ್ಲಿ ಮೊದಲು ಯಾರು ಕಮಿಟಿ ಇಲ್ಲದಕ್ಕಿಂತ ಮುಂಚೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಆಮೇಲೆ 85ನೇ ಇಸ್ವಿಯಿಂದ 1985ನೇ ಇಸ್ವಿಯಿಂದ ಕಮಿಟಿ ಮಾಡಿ ಕಮಿಟಿಯವರು ಎಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು 48 ಮನೆಯವರು ಸೇರ್ಕೊಂಡು ಪ್ರತಿ ವರ್ಷವೂ ಕಾರ್ತಿಕ ಪೂಜೆನೂ ಶಿವರಾತ್ರಿನೂ ಎಲ್ಲ ಗ್ರಾಮಸ್ಥರು ಸೇರ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ವಿ. ಇದರಲ್ಲಿ
ಪ್ರತಿ ವರ್ಷ ನಾವು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೂಜೆ ಅಂತ ಮಾಡ್ತೀವಿ. ಅದರಲ್ಲಿ ಕದಲಿ ಕಟ್ಟೋದು ಅಂತ ಒಂದು ವಿಶೇಷತೆ ಇದೆ. ಹಾಗೆಯೇ ಆರತಿ ಇಂಥದನ್ನೆಲ್ಲ ತರದುಂಟು. ಅದನ್ನ ಹೆಣ್ಣು ಮಕ್ಕಳು ಸಂಜೆಯಿಂದ ಪೂಜಿಸಿ ಬೆಳಗ್ಗೆ ಒಂದು 4:30 ಗಂಟೆಗೆ ತರ್ತಾರೆ. ಅದನ್ನು ಪ್ರಮುಖ ಬೀದಿಲಿ ನಾವು ಮೆರವಣಿಗೆಯಲ್ಲಿ ತಂದು ಅಲ್ಲಿ ಪೂಜೆ ಪುರಸ್ಕಾರ ಮಾಡಿ, ಅದರ ತದನಂತರ ಎಲ್ಲ ಪೂಜೆ ಆದ ಮೇಲೆ ಮಕ್ಕಳಿಗೆ ಹಾಗೂ ದೊಡ್ಡವರಿಗೂ ಒಂದು ಕಾಯಿ ಕೀಳೋ ಸ್ಪರ್ಧೆ.
ಕಟ್ಟಿ ಆ ಕದಲಿ ಪೂಜೆ ಆದ ನಂತರ ರಾತ್ರಿ ಪೂರ್ತಿ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳಾಗ್ತವೆ. ಬೆಳಗ್ಗೆ 4:30 ಗಂಟೆಗೆ ಆರತಿ ತಂದು ಪೂಜೆ ಮಾಡಿ, ಹಿಂದಿನಿಂದ ನಡ್ಕೊಂಡು ಬಂದಿರುವಂಥದ್ದು ಕಲ್ಚರಲ್ ಅಂದರೆ ಇದು ಕಾಯಿ ಕೀಳೋದು.
ಗಂಡಸರು ಮಕ್ಕಳು ಕಾಯಿ ಕೀಳೋದೊಂದು ಪದ್ಧತಿ. ಆನಂತರ ಕಾಯಿಗೆ ಕೋವಿಂದ ಗುಂಡಾರಿಸೋದು, ಗುಂಡೊಡೆಯೋದು, ಅದು ನಂತರ ಬಾಳೆಹಣ್ಣಿಟ್ಟು.
ಮಡೆ ಮಡೆ
ಮೊದಲು ಹಿಂದಿನ ಕಾಲದಲ್ಲಿ ಅಂದರೆ ದೇವರು ಬರೋದು ಅಂತ ಒಂದಿತ್ತು ಕೆಲವರಿಗೆ.
ವೀರಭದ್ರ ದೇವರು ಬರ್ತಾ ಇತ್ತು ಜನರ ಮೈ ಮೇಲೆ.
ಮೈ ಮೇಲೆ ಬಂದು ಆಗ ಬಾಳೆಹಣ್ಣ ಹಿಂದಕ್ಕೆ ಕೈ ಕಟ್ಕೊಂಡು ಬಾಳೆಹಣ್ಣು ತಿನ್ನೋದು ಅದೆಲ್ಲ ಒಂದಿತ್ತು ಕಲ್ಚರ್. ಈಗೆಲ್ಲ ಕಡಿಮೆ ಆಗಿದೆ, ಅದು ಈಗ ಅದನ್ನ ನಡ್ಸ್ಕೊಂಡ್ ಬರ್ತಾ ಇದ್ವಿ ನಾವು.
ಅದನ್ನ ಈಗ ಮಕ್ಕಳ ಕೈಲಿ ನಡೆಸ್ಕೊಂಡು ಮುಂದುವರಿಸ್ತಾ ಇರೋದು.
ಮುಂದೆ.
ಎಲ್ಲ ಇಡೀ ಗ್ರಾಮಸ್ಥರೆಲ್ಲ ಪ್ರಸಾದ ಊಟನ ಬೆಳಗ್ಗೆ ಅನ್ನ, ಸಾಂಬಾರು, ಪಾಯಸ, ದೇವ್ರಿಗೆ ಏನು ಇಚ್ಛೆ ಇದೆಯೋ ಅದನ್ನು ಮೊದಲಿನ ಕಾಲದಿಂದ ಮಾಡ್ಕೊ ಬರ್ತಾ ಇದ್ದಿದ್ದಂಥ ಊಟನೇ ಅದರಲ್ಲಿ ಮಾಡಿ ಪ್ರಸಾದ ಮಾಡಿ ಎಲ್ಲರೂ ಮಾಡಿ ಎಲ್ಲ ಸಂತೋಷದಿಂದ ಆಚರಣೆ ಮಾಡಿ ಕಾಯಿ ಗುಂಡು, ಕಾಯಿ ಕೀಳೋದು ಹಾಗೂ ಬಾಳೆಹಣ್ಣನ್ನು ಪ್ರಸಾದ ಮಾಡಿ ಮಕ್ಕಳಿಂದ ಅದನ್ನು ತಿನ್ನಿಸೋದು, ಇಂಥ ಕಾರ್ಯಕ್ರಮಗಳನ್ನೆಲ್ಲ ಮೊದಲು ಏನು ಮಾಡ್ತಾಯಿತ್ತೋ ಅದನ್ನೇ ನಾವು ಅನುಸರಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೇನೂ ಅದೇ ರೀತಿ ಎಲ್ಲ ನಡಿಬೇಕು ಅಂತ ಈಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲ ಕೇಳ.
ಹಾಗೆ ಗ್ರಾಮಸ್ಥರ ಅಭಿಪ್ರಾಯಗಳನ್ನು ಕೂಡ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗನ್ನು ಮುಗಿಸೋ ಸಮಯ ಹತ್ರನೇ ಬಂದೋಯ್ತು ಅಂತ ಹೇಳ್ಬೋದು. ತುಂಬ ತಡವಾಗಿ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದಕ್ಕೆ ಕ್ಷಮೆ ಇರಲಿ. ಎಲ್ಲರೂ ಪ್ರೀತಿಯಿಂದ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಮಿನಿ ವ್ಲಾಗ್ಸ್ ಬರುತ್ತೆ ಎವ್ರಿ ಡೇ, ಅದನ್ನು ಕೂಡ ಸಪೋರ್ಟ್ ಮಾಡಿ, ಪೇಜ್ನ ಫಾಲೋ ಮಾಡಿ. Thanks for watching.